ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಸಿಂಗಸಂದ್ರವಾರ್ಡಿನ ಸರ್ಕಾರಿ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದ ಎಪ್ಪತ್ತಾರನೇ ಗಣರಾಜ್ಯೋತ್ಸವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಶಾಲೆಯ ಮಕ್ಕಳು ಕೋಲಾಟ, ನಾಟಕ ಹಾಗೂ ದೇಶಭಕ್ತಿಗೀತೆಗಳಿಗೆ ನೃತ್ಯ ಮಾಡಿ ಎಲ್ಲರ ಮನಸ್ಸನ್ನು ಆಕರ್ಷಿಸಿದರು. ಇದೇ ಸಂದರ್ಭದಲ್ಲಿ ಸಿಂಗಸಂದ್ರವಾರ್ಡ್ ಹಿರಿಯ ಮುಖಂಡರು ಹಾಗೂ ಶಾಲೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಸದಸ್ಯರುಗಳಾದ ವಿಜಯರೆಡ್ಡಿ, ಗಣೇಶ್ ರೆಡ್ಡಿ, ಪ್ರತೀಶ್ ರೆಡ್ಡಿ, ನಾಗೇಂದ್ರ, ವೆಂಕಟೇಶ್, ಗೋಪಾಲ್ ರೆಡ್ಡಿ, ಶ್ರೀಧರ್, ಪುರುಷೋತ್ತಮ, ಶ್ರೀನಿವಾಸ್ ಮೂರ್ತಿ ಇನ್ನೂ ಮುಂತಾದವರು ಭಾಗವಹಿಸಿದ್ದರು. ಶಾಲೆಯ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿರುವ ಸಿಂಗಸಂದ್ರವಾರ್ಡ್ನ ಮುಖಂಡರಾದ ಗಣೇಶ್ ರೆಡ್ಡಿ ಹಾಗೂ ವಿಜಯರೆಡ್ಡಿ ಅವರನ್ನು ಶಾಲೆಯ ಶಿಕ್ಷಕರು ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ವೇಣುಗೋಪಾಲ ಅವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಣೆ ಮಾಡಿದರು. ಗಣೇಶ್ ರೆಡ್ಡಿ, ಪ್ರತೀಶ್ ರೆಡ್ಡಿ, ಶ್ರೀಧರ್ ರೆಡ್ಡಿ ಹಾಗೂ ಶ್ರೀನಿವಾಸ್ ಮೂರ್ತಿ ಅನ್ನಸಂತರ್ಪಣೆಯ ಕಾರ್ಯಕ್ಕೆ ಚಾಲನೆ ನೀಡಿದರು.
ಶ್ರೀಧರ್ ಅಂತ ಸಿಂಗಸಂದ್ರದಲ್ಲಿ ವಾಸವಾಗಿದ್ದೇನೆ. ಗಣರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯ ಕೋರುತ್ತೇನೆ. ಹಾಗೂ ಈ ಒಂದು ಗಣರಾಜ್ಯೋತ್ಸವವನ್ನು ನಮ್ಮ ಸಿಂಗಸಂದ್ರ ಶಾಲೆಯಲ್ಲಿ ಅದ್ಧೂರಿಯಾಗಿ ಆಚರಿಸುತ್ತಿದ್ದೇವೆ. ಈ ಗಣರಾಜ್ಯೋತ್ಸವವು ನಮ್ಮ ಭಾರತದಲ್ಲಿ ಸಂವಿಧಾನ ಬಂದ ದಿನವಾಗಿರುತ್ತದೆ. ಈ ದಿನ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರನೇ ತಾರೀಕರಂದು ಸಂವಿಧಾನ ಸಂವಿಧಾನವನ್ನು ಜಾರಿಗೆ ತಂದ ದಿವಸವಾಗಿರುತ್ತದೆ. ಹಾಗೂ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನತೆ ಹಕ್ಕು ಸಿಗಬೇಕೆಂದು ಈ ಒಂದು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಚಂದ್ರ ಶಾಲೆಯಲ್ಲಿ ಮಕ್ಕಳು ಧ್ವಜಾರೋಹಣವನ್ನು ಮಾಡಿ ಇಂದಿನ ದಿನವನ್ನು ನಾಡ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುವುದು ಆಚರಿಸುತ್ತಾ ನೃತ್ಯ, ಕೋಲಾಟ, ನೃತ್ಯದ ಮೂಲಕ ತೋರಿಸಿಕೊಟ್ಟಂತ ಮಕ್ಕಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಎಪ್ಪತ್ತ ಆರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜನರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ.
ನಾಡಿನ ಜನತೆಗೆ ಹಾಗೂ ದೇಶದ ಎಲ್ಲ ನಾಗರಿಕರಿಗೆ ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಸರ್ಕಾರ ಸಿಂಗಸಂದ್ರ ಸರ್ಕಾರಿ ಶಾಲೆ ಶಾಲೆಯಲ್ಲಿ ಇವತ್ತು ಧ್ವಜವನ್ನು ಹಾರಿಸುವ ಮೂಲಕ ಇವತ್ತು ನಾವು ಗಣರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗಾಗಲೇ ನೀವೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಶಾಲಾ ಮಕ್ಕಳಿಗೆ ಸಿಹಿ ಕೊಡುವ ಮುಖಾಂತರ ಮತ್ತೆ ಅವ್ರಿಗೊಂದು ಟಿಫನ್ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡುವ ಮೂಲಕ ಇವತ್ತು ನಾವೆಲ್ಲ ಸೇರಿ ಆ- ಆಚರಣೆ ಮಾಡ್ತಾ ಇದೀವಿ. ಮತ್ತು ಇವತ್ತು ನಿಮ್ಗೆಲ್ಲ ತಿಳಿದಿರೋ ಹಾಗೆ ನಾವು ಗೌರವಪೂರ್ಣವಾಗಿ ಮತ್ತು ಅರ್ಥಪೂರ್ಣವಾಗಿ ಇವತ್ತು ಆ, ರಾಷ್ಟ್ರಧ್ವಜವನ್ನು ಹಾರಿಸುವ ಮೂಲಕ ಇವತ್ತು ಗಣರಾಜ್ಯೋತ್ಸವ ನಾವು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಸಂವಿಧಾನ ರಚನೆ ಆದ ದಿವಸ ಮತ್ತೆ ಅದನ್ನು ಅಮಲು ಮಾಡದಂಥ ದಿವಸ. ಹಾಗಾಗಿ ಇವತ್ತು ಆ ಸಂವಿಧಾನಕ್ಕೆ ಗೌರವ ಕೊಟ್ಟು ಎಲ್ಲರೂ ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ಇವತ್ತು ಸರ್ಕಾರ ಸಿಂಗಸಂದ್ರ ಸರ್ಕಾರಿ ಶಾಲೆಯಲ್ಲಿ ಆ, ರಾಷ್ಟ್ರಧ್ವಜವನ್ನು ಹಾರಿಸುವ ಮೂಲಕ ಇವತ್ತು ಗಣರಾಜ್ಯೋತ್ಸವ ಆಚರಣೆ ಮಾಡಿದ್ದೀವಿ.
ಸಮಸ್ತ ಜನತೆಗೆ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು.
ಸಿಂಗಸಂದ್ರ ಗ್ರಾಮದ ಸ್ಕೂಲ್ ಪರವಾಗಿ ನಾವು ಮಾತಾಡೋದು ಏನೆಂದರೆ, ಇಲ್ಲಿ ಸ್ಕೂಲೆಲ್ಲ ನಾವು ಮುಂಚೆ ಕಾಲದಂತೆ ಇದ್ದಿದ್ದ ಸ್ಕೂಲನ್ನು ಚೇಂಜ್ ಮಾಡಿ ಇವಾಗ ಹುಡುಗರಿಗೆಲ್ಲ ಏನು ಬೇಕೋ ಸೌಕರ್ಯವನ್ನು ಮಾಡಿ ಇಲ್ಲಿ ನಾವೆಲ್ಲ ಸುಸ್ವಾಗತ ಊರಿನವರೆಲ್ಲ ಸೇರಿ ಜನರೆಲ್ಲ ಸೇರಿ ನಾವೊಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ನಾವೆಲ್ಲನೂ ಇದು ಮಾಡ್ತಾ ಇದ್ದೀವಿ. ಯಾವುದೇ ತೊಂದರೆ ಏನೂ ಇಲ್ಲ. ಮಕ್ಕಳಿಗೆಲ್ಲ ತಿಂಡಿ ಗಿಂಡಿ ಎಲ್ಲ ಅರೇಂಜ್ ಮಾಡಿ ಇದು ಮಾಡ್ತಾ ಇದ್ದೀವಿ. ಬಂದಿದ್ದ ಬಂದ ಜನವಸ್ತಿಗಳು ಕೂಡ ಟಿಫನ್ ಗಿಫನ್ ಎಲ್ಲ ಕೊಡ್ತಾ ಇದ್ದೀವಿ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು.
ವಿಜಯರೆಡ್ಡಿ ಅವರು, ಶ್ರೀಧರ್ ಸರ್ ಮತ್ತೆ ಎಲ್ಲ ಎಲ್ಲರೂ ಕೂಡ ಈ ಒಂದು ಆ, ಮುಂದೆ ನಿಂತು ಈ ಒಂದು ಶಾಲೆಯನ್ನ ಇಷ್ಟೊಂದು ದೊಡ್ಡ ಅಭಿವೃದ್ಧಿಯಾಗಿ ಕುತ್ಕೊಳ್ಳಿ ಸರ್, ದೊಡ್ಡ ಅಭಿವೃದ್ಧಿಯನ್ನ ಮಾಡಿಕೊಟ್ಟಿದ್ದಾರೆ. ನಮಗೆ ಇಲಾಖೆಯ ಪರವಾಗಿ, ಶಾಲೆಯ ಪರವಾಗಿ, ಊರಿನ ಪ್ರಮುಖರ ಪರವಾಗಿ ತುಂಬಾ ಹೃತ್ಪೂರ್ವಕವಾದಂತಹ ಒಂದು ಅವರಿಗೆ ಒಂದು ಸನ್ಮಾನವನ್ನು ಆಚರಣೆ ಮಾಡ್ತೀವಿ. ಜೋರಾಗಿ ಚಪ್ಪಾಳೆ ತಟ್ಟಿ ಎಲ್ಲ ಮಕ್ಕಳು.
ನಿಜವಾಗ್ಲೂ ಶಾಲಾಭಿವೃದ್ಧಿ ಮಂಡಳಿಗೆ ಇವರಿಬ್ಬರು ಪ್ರತಿಯೊಂದು ಹೆಜ್ಜೆಯಲ್ಲಿ ಇವರು. ಅದಕ್ಕೆ ಒಂದೇ ಶಾಲೆನ ಇಬ್ಬರು ಓದಿಸ್ತಿದೀವಿ. ಒಂದು ನಾಣ್ಯದ ಎರಡು ಮುಖಗಳಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಪ್ರತಿ ನಿನ್ನೆ ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ನನ್ನ ಕಾರ್ಯಕ್ರಮಕ್ಕೆ ಕರೆದಿದ್ರು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ನನ್ನ ಆಯಗಳಿಗೆ ಹೇಳಿದೆ, ಇದೆಲ್ಲ ಕ್ಲೀನ್ ಮಾಡಿ ಅಂತೇಳಿ.
ಎಲ್ಲರೂ ಮಕ್ಕಳು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರ ಸನ್ಮಾನ ಕಾರ್ಯಕ್ರಮ ನಡೆಸಬೇಕು. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಮೇಡಮ್ ಅವರಿಗೆ ಈ ಒಂದು ಪುಟ್ಟ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ಊರಿನ ಪ್ರಮುಖ ಮುಖಂಡರ ಪರವಾಗಿ ಮತ್ತೆ ಶಾಲೆಯ ಪರವಾಗಿ, ಇಲಾಖೆ ಪರವಾಗಿ, ನಾನು ಪೋಷಕರ ಪರವಾಗಿ ಹೃತ್ಪೂರ್ವಕವಾದಂತಹ ಅವರಿಗೆ ಒಂದು ಸ್ವಾಗತವನ್ನು ಕೋರಿ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅದೇ ರೀತಿ ಶ್ಯಾಮ್ ಸರ್ ಅವರು, ಮೇಡಮ್ ಅವರ ಒಂದು ಹಸ್ಬೆಂಡ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಈ ಒಂದು ಪುಟ್ಟ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಬೇಡ ಅಂದ್ರು. ಆದ್ರೂ ನಮ್ಮ ಒಂದು ಕರ್ತವ್ಯ ನಾವು ಮಾಡ್ತಾ ಇದ್ವಿ. ಊರಿನ ಹಿರಿಯ ಆ, ಗಣ್ಯರು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ ತಟ್ಟಿ. ಹಾ, ತುಂಬಾ thanks sir. Madam ಅವರಿಗೆ ತುಂಬಾ thanks.
ಸಂವಿಧಾನ ಪೀಠಿಕೆ, ದೀಕ್ಷಾ ವಿಧಿ ರಾಷ್ಟ್ರಕ್ಕೆ.